ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ. ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ. ಹೊಸ ವರುಷಕ್ಕೆ ಹೊಸ ಹರುಷವ ಹೊಸತು ಹೊಸತು ತರುತ್ತಿದೆ, ಹೊಸತು ಹೊಸತು ತರುತ್ತಿದೆ. ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ. ಯುಗಾದಿ ಹಬ್ಬದ ಸ್ಪೆಷಲ್ ಬೇವು ಬೆಲ್ಲ. ಬೇವು ಬೆಲ್ಲವಂದರೆ ನಮ್ಮ ಜೀವನದ ಕಷ್ಟ ಸುಖ ಅಂತ ಹೇಳಿ, ನಮ್ಮ ಜೀವನದ ಕಷ್ಟ ಸುಖ ಎರಡನ್ನೂ ಸಮನಾಗಿ ಹಂಚಿಕೊಳ್ಳೋಣ ಅಂತ ಹೇಳಿ ಯುಗಾದಿ ಹಬ್ಬದ ಸ್ಪೆಷಲ್ ಆಗಿ ನಾವು ಬೇವು ಬೆಲ್ಲವನ್ನು ತಿಂತೀವಿ. ಈ ಬೇವು ಬೆಲ್ಲದ ಜೊತೆಗೆ ನಾವು ಒಳ್ಳೆಯ ಒಂದು ಜೀವನವನ್ನು ಸೃಷ್ಟಿ ಮಾಡಿಕೊಳ್ಳೋಣ. ನಮ್ಮ ನಮ್ಮ ಬಾಳಲ್ಲಿ, ನಮ್ಮ ನಿಮ್ಮ ಎಲ್ಲರ ಬಾಳಲ್ಲಿ ಬೇವಿನಕ್ಕಿಂತ ಬೆಲ್ಲವೇ ಜಾಸ್ತಿ ಆಗಿರಲಿ ಅಂತೇಳಿ ಆಶಿಸ್ತಾ ಈ ಯುಗಾದಿ ಹಬ್ಬದ ವಿಶೇಷತೆ ಏನು ಅಂತ ನಾನು ಈ ವಿಡಿಯೋದಲ್ಲಿ ತೋರಿಸಿದ್ದೀನಿ ನೋಡಿ ಫ್ರೆಂಡ್ಸ್. ಸಮಸ್ತ ನಾಡಿನ ಜನತೆಗೆ AshaRani ಮಲೆನಾಡು ಹುಡುಗಿ ಕಡೆಯಿಂದ ಯುಗಾದಿಯ ಹಾರ್ದಿಕ ಶುಭಾಶಯಗಳು. ಈ ವಿಶ್ವಾವಸು ನಾಮ ಸಂವತ್ಸರದ ಈ ಹೊಸ ವರ್ಷ ನಿಮ್ಮೆಲ್ಲರ ಬಾಳಲ್ಲಿ ಸುಖ, ಶಾಂತಿ, ನೆಮ್ಮದಿ, ಸಂತೋಷ, ಆರೋಗ್ಯ, ಆಯಸ್ಸು ಎಲ್ಲವನ್ನು ನೀಡಿ ನೀವು ಅಂದ್ಕೊಂಡಿದ್ದಂತಹ ಎಲ್ಲ ಕನಸುಗಳು ನೆರವೇರಲಿ ಅಂತ ಹೇಳಿ, ನಿಮ್ಮಲ್ಲ ಸಕಲ ಆಸೆಗಳೆಲ್ಲ ಆ ಭಗವಂತ ಈಡೇರಿಸಲಿ ಅಂತ ಹೇಳಿ ನಾನು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ದ್ವೇಷ, ಅಸೂಯೆ, ಚಾಡಿತನ ಎಲ್ಲವನ್ನ, ಕೆಟ್ಟದನ್ನು, ಕೆಟ್ಟ ಮಾತುಗಳನ್ನು, ಕೆಟ್ಟ ಗುಣಗಳನ್ನು ಎಲ್ಲವನ್ನ ಇವತ್ತು ನಮ್ಮ ಮನಗಳಿಂದ ತೆಗೆದು ಹಾಕೋಣ. ಒಳ್ಳೆಯ ಕರುಣೆ, ಪ್ರೀತಿ, ವಿಶ್ವಾಸ, ಮಮತೆ, ಬಾಂಧವ್ಯ ಎಲ್ಲವನ್ನ ಬೆಳೆಸ್ಕೊಳ್ಳೋಣ. ಆ ಮರಗಳೇ ತಮ್ಮ ಒಂದು ಹಳೆಯ ಎಲೆಗಳನ್ನೆಲ್ಲ ಉದುರಿಸಿ ಹೊಸ ಚಿಗುರನ್ನು ಪಡೆಯುತ್ತೆ ಈ ಕಾಲದಲ್ಲಿ. ಹಳೆಬೇರು ಹೊಸ ಚಿಗುರು, ಕೂಡಿರಲು ಮರ ಸೊಬಗು. ಹಾಗೆ ನಾವು ನಮ್ಮ ಮನಸ್ಸನ್ನು, ನಮ್ಮ ತಲೆಯನ್ನು, ನಮ್ಮ ನಾಲಿಗೆಯನ್ನು ಎಲ್ಲವನ್ನ ಶುದ್ಧ ಮಾಡಿಕೊಂಡು ಈ ಒಂದು ದಿನದಿಂದ ಒಳ್ಳೆಯವರಾಗಿ ಒಳ್ಳೆಯವರು ಅನ್ಸ್ಕೊಂಡು ಬಾಳೋಣ ಅಂತ ಹೇಳಿ ನನ್ನ ಒಂದು ಮನೋಭಿಲಾಷೆ. ಹರೇ ರಾಮ. ವಿಶ್ವಾವಸುವೆಂಬ ಹೊಸ ವರ್ಷದ ಶುಭಾಶಯಗಳು ಸಮಸ್ತ ಜನತೆಗೆ. ದೀರ್ಘಕಾಲದ ಸನ್ನಿಷ್ಠವಾದ ತಪಸ್ಸಿಗೆ ಸಿದ್ಧಿಸದೇ ಇರುವುದು ಅದಾವುದು? ಅಂಥವರಿಗೆ ಋಷಿಗಳು ಎಂದು ಕರೆದರು. ಅವರ ಆತ್ಮೀಯವಾದ ತಪಸ್ಸಿನ ಅಂತರ್ಮುಖಕ್ಕೆ ಅಂತಹ ಸತ್ವವು ಗೋಚರಿಸುತ್ತದೆ. ನಮ್ಮ ದೇಶದ ಹೆಚ್ಚುಗಾರಿಕೆಯೇ ಅದು. ಭಾರೂಪ ಸತ್ಯ ಕಾಮಸ್ಯ ಸಂಕಲ್ಪ ಭಾರೂಪಸತ್ಯ ಕಾಮಸತ್ಯ ಸಂಕಲ್ಪ ಎಂಬಿ ಉಪನಿಷದ್ವಾಣಿಯಂತೆ ಭಾರತದ ಸ್ವರೂಪವೇ ಅದು. ಈ ಪ್ರಕಾಶನೀಯ ಲಹರಿಯಲ್ಲಿ ವಿಹರಿಸುವ ಸ್ವಭಾವದವರೇ ನಮ್ಮ ಪೂರ್ವಜರಾದ ಋಷಿಮುನಿಗಳು. ಅವರ ಬ್ರಾಜೋರೂಪದ ಚಿತ್ತಕ್ಕೆ ಹೊಳೆದ ಅನೇಕ ನೈಜ ಸಂಗತಿಗಳಲ್ಲಿ ಕಾಲಗತಿಯೂ ಒಂದು. ನಮ್ಮಂಥ ಲೋಕಸಾಮಾನ್ಯರ ಲೆಕ್ಕಕ್ಕೆ ಸಿಗದ ಕಾಲಗತಿಯು ಅವರ ಲೆಕ್ಕಕ್ಕೆ ಸಿಕ್ಕಿತು. ಅದುವೇ ಭಾರತೀಯ ಕಾಲಗಣನೆ. ಸಾವಿರಾರು ವರ್ಷಗಳ ತಪಸ್ಸಿಗೆ ಸಾವಿರದ ಕಾಲವು ಗಣನೆಗೆ ಬಂತು. ಆ ಕಾಲವನ್ನು ಸಂವತ್ಸರ, ಆಯನ, ಋತು, ಮಾಸ, ಪಕ್ಷವೇ ಮೊದಲಾದ ಸಂಜ್ಞೆಗಳಿಂದ ಸೂಚಿಸಿದರು. ಇವುಗಳನ್ನು ಅನೇಕ ವಿಭಾಗ ಉಪವಿಭಾಗಗಳಾಗಿ ಮಾಡಲಾಗಿದೆ. ಈ ಹಿನ್ನೆಲೆಯಲ್ಲಿ ನಮ್ಮ ದೇಶದ ಕಾಲದ ಲೆಕ್ಕಾಚಾರವು ಪ್ರಾರಂಭವಾಗುತ್ತೆ. ಚೈತ್ರ ಶುಕ್ಲ ಪ್ರತಿಪತ್ ದಿನದಿಂದ ಸ್ಮೃತ್ಯುಕ್ತವಾದ ಕಾರಣವೂ ಇದೆ. ಚೈತ್ರೇ ಮಾಪಿ ಜಗದ್ಬ್ರಾಹಂ ಸಸರ್ಜ ಪ್ರಥಮೇಹೇನಿ ಶುಕ್ಲಪಕ್ಷೇ ಸಮಗ್ರಹಂ ತು ತದಾ ಸೂರ್ಯೋದಯೇ ಸತಿಹಿ. ಜಗನ್ನಿಯಾಮಕನಾದ ಭಗವಂತನು ಚೈತ್ರ ಮಾಸದ ಶುಕ್ಲ ಪಕ್ಷದ ಪಾಡ್ಯದ ಸೂರ್ಯೋದಯದ ಕಾಲಕ್ಕೆ ಅಖಂಡವಾದ ಪ್ರಪಂಚವನ್ನು ಸೃಜಿಸಿದನು. ಈ ಹಿನ್ನೆಲೆಯಿಂದಲೂ ಚೈತ್ರ ಶುದ್ಧ ಪಾಡ್ಯದಿಂದಲೇ ನೂತನ ವರ್ಷದ ಆರಂಭ ಆಗುತ್ತೆ. ಇದನ್ನೇ ನೂತನ ಸಂವತ್ಸರಾರಂಭೆ ಎನ್ನುವರು. ಇದನ್ನೇ ವೇದಶಾಸ್ತ್ರಗಳಲ್ಲಿ ಯುಗಾದಿ ಎಂಬುದಾಗಿ ನಿಯಮವನ್ನು ಮಾಡಿದರು. ಹೊಸ ವರ್ಷ ಅಂದರೇನು? ಪ್ರಾಕೃತವಾಗಿ ಸಿದ್ಧತೆಯೇ ಹೊಸ ವರ್ಷ. ಯಾಕೆ ಮದ್ವಾಲ್ಮೀಕಿ ರಾಮಾಯಣದಲ್ಲಿ ಶ್ರೀ ವಾಲ್ಮೀಕಿ ಮುನಿಗಳು ಅಯೋಧ್ಯಾಕಾಂಡದ ತೃತೀಯ ಸರ್ಗಾರಂಭದಲ್ಲಿ ಹೇಳ್ತಾರೆ, ಚೈತ್ರ ಶ್ರೀಮಾನಂ ಮಾಸಃ ಪುಣ್ಯ ಪುಷ್ಟಿತಾ ಕಾನನಃ. ಅಂದರೆ ಸರ್ವಜೀವ ಸರ್ವಜೀವ ಜಾತಂಗಳಿಗೂ ಸಹ ಅವ್ಯಕ್ತ ಸುಖವನ್ನು ಕೊಡುವ ಪ್ರಧಾನಭೂತವಾದ ಮಾಸರಾಜನೇ ಚೈತ್ರವಾಗಿದೆ. ಇದು ಚೈತ್ರ ಮಾಸ. ಇದು ರಮಣೀಯತೆಗೂ ಪುಣ್ಯವರ್ಧನೆಗೂ ಸುಯುಕ್ತವಾದ ಮಾಸವಿದು. ಅದರಲ್ಲೂ ಅನ್ಯಾಶ್ರಯವಿಲ್ಲದೆ ಪ್ರಕೃತಿಯು ಸ್ವಯಂ ಸಾಲಂಕೃತಳಾಗಿ ಹಚ್ಚ ಹಸಿರಿನಿಂದ ಮಳಮಳಿಸುವ ಕಾಲವಿದು. ಪ್ರಕೃತಿಯಲ್ಲಿರುವ ವನರಾಜಿಗಳು ಸ್ವಯಂ ಕುಸುಮಗಳ ಕಿರೀಟವನ್ನು ಧರಿಸಿ ಪಟ್ಟಾಭಿಷಿಕ್ತಳಾಗುವ ದಿನವೇ ಚೈತ್ರ ಶುಕ್ಲ ಪಾಡ್ಯದಂದು. ಇದೇ ತಾನೇ ವರ್ಷದ ಹೊಸತನ. ಆದ್ದರಿಂದ ಸರ್ವ ಪ್ರಕೃತಿಯೂ ಅರಳುತ್ತಾ ಪರಿಮಳವ ಸೂಸುವ ಸುಗಂಧವನ್ನು ಉಮ್ಮಳಿಸಿ ಮೊಗೆ ಮೊಗೆದು ಹೊರಸೂಸುವ ಕಾಲವೇ ಹೊಸ ವರ್ಷ. ಇದು ಪ್ರಾರಂಭವಾಗುವುದೇ ಋತುರಾಜನಾದ ವಸಂತನ ಪ್ರವೇಶದಿಂದ. ಋತೂನಾಂ ಕುಸುಮಾಕರಃ ಎಂಬ ಗೀತೋಕ್ತಿಯಂತೆ ವಸಂತ ಮಾಧವನಿಗೂ ಅದೇ ಪ್ರಿಯವಾದುದು.
ವಸಂತ ವಸಂತ ಋತುವಿನ ಈ ದಿನದ ಹೊಸ ವರ್ಷದ ಆಚರಣೆಯು ನಮ್ಮನ್ನು ಆ ವರ್ಷವಿಡೀ ಅರಳಿಸಿ ಪರಿಮಳಿಸುವಂತೆ ಮಾಡಬಲ್ಲುದು. ಈ ವಸಂತವು ನಮ್ಮನ್ನು ಸಂತರನ್ನಾಗಿಸಬಲ್ಲದು. ಯಾಕೆಂದರೆ ಕಾಲದ ಮೂರ್ತ ರೂಪವೇ ಪ್ರಕೃತಿ. ಪ್ರಕೃತಿಯಲ್ಲಾಗುವ ಈ ಎಲ್ಲ ಚರ್ಚೆಯು ಕೃತಯುಗದ ಲಕ್ಷಣಗಳನ್ನು ಸೂಚಿಸುವ ಕಾರಣ ಈ ವಸಂತ ಋತುವಿನ ಶುಕ್ಲ ಚೈತ್ರ ಪಾಡ್ಯ ದಿನವೇ ಈ ಯುಗಾದಿ ಎಂಬುದು. ಅದೇ ಜೀವನದಲ್ಲಿ ನವನಾವೀನ್ಯವನ್ನು ತರುವ ಕಾರಣ ಹೊಸ ವರ್ಷದ ಆಚರಣೆಯು ಇದೇ ದಿನದಂದು ಯೋಗ್ಯವಾದುದು ಎಂದು ವೈಜ್ಞಾನಿಕವಾಗಿಯೂ ಇದು ಸಾಬೀತಾಗಿದೆ. ಅದೇ ಜೀವನದಲ್ಲಿ ನವನಾವೀನ್ಯವನ್ನು ತರುವ ಕಾರಣ ಹೊಸ ವರ್ಷದ ಆಚರಣೆಯು ಇದೇ ದಿನದಂದು ಯೋಗ್ಯವಾದುದು ಮತ್ತು ವೈಜ್ಞಾನಿಕವೂ ಆಗಿದೆ. ಈ ಹಿನ್ನೆಲೆಯಲ್ಲಿ ಇಂದಿನಿಂದ ಬರುವ ಹೊಸ ವರ್ಷದ ಹೆಸರು ವಿಶ್ವಾವಸು. ಈ ಶಬ್ದವು ವಿಷ್ಣು ಎಂಬ ಅರ್ಥದಲ್ಲೂ ಮಹಾಭಾರತದಲ್ಲಿ ಪ್ರಯುಕ್ತವಾಗಿದೆ. ಈ ಸಂವತ್ಸರದ ಪ್ರಾರಂಭದ ದಿನವಾದ ಇಂದು ಕೃತಯುಗವಾಗಿ ಪರಿಣಮಿಸಲಿದೆ. ಅದೇ ಯುಗಾದಿ. ಬೇವು ಬೆಲ್ಲಗಳ ಸಮ್ಮಿಶ್ರಣವೇ ಜೀವನವಾಗಿರಬೇಕು. ಕೇವಲ ಇಂದ್ರಿಯ ಲೌಲ್ಯದಿಂದ ಸಂಭ್ರಮಿಸಕೂಡದು. ಈ ಸಂದೇಶವೇ ಕೃತಯುಗವಾದ ಹಿಂದಿನದ್ದು. ಜೀವನದ ಸಾಧನೆಯ ಹಾದಿಯಲ್ಲಿ ಪ್ರಾರಂಭವು ಬೇವಾದರೆ ಪರಿಣಾಮವು ಬೆಲ್ಲವಾಗಬೇಕು. ಅದುವೇ ಸರ್ವ ರೀತಿಯಲ್ಲೂ ಹಿತಕಾರಿಯಾದ ಜೀವನ ನಡೆ. ಅದನ್ನು ಕಲಿಸುವ ದಿನವಾಗಬೇಕು ಯುಗಾದಿ. ನಮ್ಮ ಜೀವನದಲ್ಲಿ ಪಂಚಾಂಗವನ್ನು ದೃಢಗೊಳಿಸುವ ದಿನವೇ ಯುಗಾದಿ. ನಮ್ಮ ಜೀವನವಿಡೀ ಕೃತಯುಗವಾಗಬೇಕೆಂಬ ಆಶ್ರಯ ನಮ್ಮದು. ಅದರ ಪೂರ್ವ ಸಿದ್ಧತಾಪೂರ್ವಕವಾದ ಮಹಾಸಂಕಲ್ಪವೇ ಪವಿತ್ರ ಪಾಣಿಗಳಾಗುವ ದಿನವೇ ಇಂದು. ಇದೇ ಹಬ್ಬವಾಗಲಿ, ಅದೇ ಹಬ್ಬವಾಗಲಿ, ಅದೇ ಹೊಸ ವರ್ಷವಾಗಲಿ, ಹೊಸ ಹರ್ಷವನ್ನು ತರಲಿ. ಪ್ರಕೃತಿಯೇ ನಾಳೆ ಹಿಂದು ಹೊಸತನವನ್ನು ಪ್ರಕಟಿಸುವಾಗ ಆ ಪ್ರಕೃತಿಯ ಜೊತೆ ಜೊತೆಗೆ ಮುನ್ನಡೆಯುವ ನಾವು ಹೊಸತನವನ್ನು ಅರಿತುಕೊಳ್ಳೋಣ. ಕುಸುಮಧಾರಿಣಿಯಾಗಿ ಮಹಾರಾಜ್ಞಿಯಾಗಿ ಅಭಿಷಿಕ್ತಳಾಗುವ ಪ್ರಕೃತಿ ಮಾತೆಯ ಚರಣಾಬ್ದದೆಡೆಗೆ ಮಣಿಯೋಣ. ವಸಂತ ಪ್ರಿಯನಾದ ವಾಸುದೇವನು ಇಂದಿನ ಯುಗಾದಿಯಿಂದಲೇ ನಮ್ಮ ಹೃದಯಗಾದಿಯನ್ನು ಏರಲಿ. ನಮ್ಮೆಲ್ಲರಿಗೂ ಇಂದಿನಿಂದ ಪ್ರಾರಂಭವಾಗುವ ವಿಶ್ವಾವಸು ಸಂವತ್ಸರವು ಶುಭವನ್ನೇ ತರಲಿ. ವಿಶ್ವವಸುಗಳು ಭಾರತೀಯ ಮಡಿಲನ್ನು ಸೇರಲಿ. ಯುಗ್ ಯುಗಾದಿಕೃತ್ ಎಂಬುದಾಗಿ ಶ್ರೀ ವಿಷ್ಣು ಸಹಸ್ರನಾಮಗಳಲ್ಲಿ ಸ್ತುತ್ಯನಾದ ಭಗವಾನ್ ಶ್ರೀಕೃಷ್ಣನೇ ಯುಗಾದಿಯ ಅಧಿಪತಿಯಾದ ಕಾರಣ ವಿಶ್ವಾವಸುನಾಮಕನೂ ಪಾರ್ಥಸಾರಥಿಯೂ ಆದ ಆತನ ಅನುಗ್ರಹದಿಂದ ಯುಗಾಂತ್ಯದವರೆಗಿನ ನಮ್ಮ ಮನುಕುಲವು ಯೋಗ್ಯಾಯೋಗ್ಯವಾಗಿರಲಿ. ಇಂದಿನಿಂದ ಪಾರ್ಥಸಾರಥಿಯು ನಮ್ಮ ಬುದ್ಧಿಸಾರಥಿಯಾಗಿ ಮೂಡಿಬರಲೆಂದು ಪ್ರಾರ್ಥಿಸೋಣ. ಇಂತಿ ನಿಮ್ಮವಳೇ ಆದ ಹೊಸ ವರ್ಷದ ಶುಭಾಶಯಗಳೊಂದಿಗೆ AshaRani ಮಲೆನಾಡು ಹುಡುಗಿ. Thank you so much.